Bhagwan Dore.
ಹಾ,
They are also very good.
Definite ಆಗಿ ಭಗವಾನ್ ಇವತ್ತಿಗೂ ಭಗವಾನಲ್ಲಿ ಆ ಒಳ್ಳೆ ಬುದ್ಧಿ ಇವತ್ತೂ ಇದೆ.
ಒಂದು ವಿಷಯದಲ್ಲಿ ಇದೆ ಇದೆ, ಎಲ್ಲೂ ಒಂದು ಗರ್ವನೇ ಇಲ್ಲ. ಜೇಡ್ರ ಬಲೆ ಪಿಕ್ಚರ್ ತೆಗಿತಾ ಇದ್ರು. ತೆಗಿತಾ ಇದ್ದಾಗ ಅದು ಅವ್ರ ಹತ್ರ ದುಡ್ಡು ಶಾರ್ಟ್ ಫಾಲ್ ಬಂದ್ಬಿಡ್ತು. ದುಡ್ಡು ಶಾರ್ಟ್ ಫಾಲ್ ಬಂದಾಗ ನಮ್ಮ ತಂದೆಯವರು ಹೋಗಿದ್ರು. ರಾಜುವ್ರೆ ಬನ್ನಿ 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 ಅಂತಂದ್ರು. ನಮ್ಮ ತಂದೆಯವರು ಏನು ಮಾತಾಡ್ಕೊಂಡು, ನಾವು ಜೇಡ್ರ ಬಲೆ ಒಂದು ಪಿಕ್ಚರ್ ತೆಗಿತಾ ಇದೀವಿ sir, first it is bond picture in the Kannada sir, ನೀವು ತಗೋಬೇಕು ಸರ್ ಬೊಂಬೈ ಕರ್ನಾಟಕಕ್ಕೆ ಅಂತಂದು. ಆಯ್ತು ತೊಗೊಳ್ತೇನೆ, ಅದಕ್ಕೇನಂತ ರಾಜ್ಕುಮಾರ್ ಇದಾರಲ್ಲ ಸಾಕು ನಾನು ತೊಗೊತೀನಿ ಅಂತಂದು. ಆಯ್ತು ಅಂತ ತೊಗೊಂಡ್ಬಿಡ್ತೇನೆ ಅಂತ ಹೇಳಿ 25,000 ರೂಪಾಯಿ ಚೆಕ್ ಕೊಟ್ಟರು, ಸ್ಟೈನಿಂಗ್ ಪೇಮೆಂಟು. ಅವರು ಬಹಳ ಸಂತೋಷಪಟ್ಟು 25,000 ರೂಪಾಯಿ ತಗೊಂಡು ಹೋಗಿ ಇಮಿಡಿಯೇಟ್ ಆಗಿ ಅವ್ರಿಗೆ ಸೌಂಡು ಟೇಪ್ ಮೇಲೆ ಮಾಡ್ಕೊಂಡಿದ್ದಾರೆ ಡಬ್ಬಿಂಗ್ ಎಲ್ಲ. ಅದು ನೆಗೆಟಿವ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ದುಡ್ಡಿಲ್ಲ ಆ ಕಾಲದಲ್ಲಿ, ಆ ಕಷ್ಟ ಇತ್ತು.
ಅಷ್ಟ್ ಕಷ್ಟ ಇತ್ತು.
ಆ ಸೌಂಡ್ ನೆಗೆಟಿವ್ ತಗೊಂಡು ಅದ್ರ ಮೇಲೆ ಟೇಪ್ ಮಾಡ್ಲಿಕ್ಕೆ ದುಡ್ಡಿಲ್ಲ. ನಮ್ಮ ತಂದೆಯವರು ಯಾವಾಗ 25,000 ಕೊಟ್ಟರು ಇಮ್ಮಿಡಿಯೇಟ್ ಆಗಿ ಒಂದು ಸೌಂಡ್ ನೆಗೆಟಿವ್ ತಗೊಂಡು ಆ ಟೇಪ್ನಲ್ಲಿ, ಯಾಕಂದ್ರೆ ಸ್ಟುಡಿಯೋದವರು ಒಂದೇ ಒಂದು ಸಾಮಾನು ಬೆನ್ನತ್ಕೊಂಡ್ಬಿಟ್ಟಿದ್ದಾರೆ ಅವ್ರಿಗೆ, ನಮ್ಗೆ ಟೇಪ್ ಮೇಲೆ ಇದು ಕ್ಲಿಯರ್ ಬೇಕು, ನಮ್ಗೆ ಕೊಡಿ ವಾಪಸ್ ಕೊಡಿ, ನಾವು ವಾಪಸ್ ಕೊಡಿ,
ಇದು ನಾಗರ ಟೇಪ್ ಇಂದ ಟ್ರಾನ್ಸ್ಫರ್ ಮಾಡ್ಕೋಬೇಕು.
ಅದೇ ಟ್ರಾನ್ಸ್ಫರ್ ಮಾಡಬೇಕು, ಮಾಡಿ ಕೊಡಿ ನೆಗೆಟಿವ್ ಅಂತ ಮಾಡಬೇಕು.
ನಾಗರ ಟೇಪ್ ಇಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಅದು ಬೇರೆ ಅದಕ್ಕೆ ಯೂಸ್ ಮಾಡ್ಕೋಬೇಕು ಅವರು.
ಅದಕ್ಕೆ ಬಹಳ ಸಂಕಟ ಆಗಿತ್ತು ಅವರಿಗೆ. ಯಾವಾಗ ನಮ್ಮ ತಂದೆಯವರು 25,000 ರೂಪಾಯಿ ಕೊಟ್ಟರು ಅದು ಇಮಿಡಿಯೇಟ್ ಆಗಿ ಡಿಸ್ಕೌಂಟ್ ಮಾಡ್ಕೊಂಡು ಆ ದುಡ್ಡು ತಗೊಂಡು ಟೇಪ್ ನೆಗೆಟಿವ್ ಪರ್ಚೇಸ್ ಮಾಡಿ ಟೇಪ್ ಟ್ರಾನ್ಸ್ಫರ್ ಮಾಡಿ, ಅಪ್ಪ ನಮ್ದು ಒಳ್ಳೇದಾಯ್ತು, ಇಲ್ಲಂದ್ರೆ ನಮ್ಗೆ ಏನ್ ತೊಂದರೆ. ಈಗನು ಭಗವಾನ್ ಸಿಕ್ಕಿದಾಗೆ ಹೇಳ್ತಾರೆ, ಜೇಡ್ರ ಬಲೆಗೆ ನಿಮ್ ತಂದೆಯವರು ಬಂದು ನಮಗ್ ಬಹಳ ಹೆಲ್ಪ್ ಮಾಡಿದ್ರಪ್ಪ ಅಂತ ಹೇಳಿ.
ಇಲ್ಲ,
ಅವರು ಅಲ್ಲಿಂದ ಗಾಳಿ ಮಾತು, ಬಯಲುದಾರಿ, ಆಮೇಲೆ ಎರಡು ಕನಸು, ಒಂದೊಂದೊಂದು ಪಿಕ್ಚರ್, ಎಲ್ಲ ಪಿಕ್ಚರ್, ಚಂದದ ಗೊಂಬೆ, ಎಲ್ಲ ಪಿಕ್ಚರು ನಮಗ್ ಕೊಟ್ಟಿದ್ರು ಅವರು.
ಚಂದನದ ಗೊಂಬೆ ಎಲ್ಲ almost all super hit, almost all super hit movies.
ಎಲ್ಲ ಪಿಕ್ಚರ್ ಕೊಟ್ಟಿದ್ದಾರೆ ಪಾಪ. ಅವನು ಬಹಳ ಒಳ್ಳೆ ಜನರು. ಅದನ್ನಲ್ಲಿ ಪಾಪ ಈಗ ದೊರೆ ಇಲ್ಲ. ಆ ದೊರೆ ಬ್ರದರ್ನ ಇನ್ನೊಬ್ರು ಇದ್ದಾರೆ, ವೇಣುಗೋಪಾಲ್, ನಮ್ಮ ಮಯೂರ ಚಿತ್ರ ನಿರ್ಮಾಪಕರು.
ಅದೇ TP.
Gruhalakshmi, TP Venugopal, Gruhalakshmi, Mayura, ಇನ್ನೊಂದು ಎರಡು ಮೂರು ಪಿಕ್ಚರ್ ತೆಗೆದಿದ್ದಾರೆ. ಅವರು ಮೆಡ್ರಾಸ್ನಲ್ಲೇ ಇರ್ತಿದ್ರು. ಅವರು ಬಹಳ ಒಳ್ಳೆ ನಿರ್ಮಾಪಕ. ಮಯೂರ ಚಿತ್ರ ಕೊಟ್ಟಿದ್ರು ನಮಗೆ ಮೊದಲನೇ ಕೊಟ್ಟು, ಆಮೇಲೆ ಕಾರಣ ಅಂತಂದ್ರೆ ಬೇರೆ ಕಡೆ ಹೋಗಿ ಬಿಡುಗಡೆ ಆಯ್ತು. ಬೇರೆ ಕಡೆ ಬಿಡುಗಡೆ ಮಾಡ್ಬೇಕಾಗಿತ್ತು, ಬಿಡುಗಡೆ ಮಾಡಿದ್ದೀವಿ. But he was also very good man, Venugopal.
ಇವನ್ ಬಿಡುಗಡೆನೂ ವೇಣುಗೋಪಾಲ್ ಅವರೇ.
ಬಿಡುಗಡೆ ಅದು ನಮಗೆ ಕೊಟ್ಟಿದ್ದಾರೆ, ಅದು ನಮಗೆ ಕೊಟ್ಟಿದ್ದಾರೆ.
ಬಿಡುಗಡೆ ವೇಣುಗೋಪಾಲ್, ಬಿಡುಗಡೆ. ಹೌದು ಹೌದು
ಅದೇ ರೂಪಂ ಒಬ್ಲಿ ರಿನಿಮೇಷನ್ ಆಯ್ತು. ರಿನಿಮೇಷನ್ ಆದಾಗ ಬಿಡುಗಡೆನೇ ಇಟ್ಕೊಂಡು ಓಪನ್ ಮಾಡಿದ್ದೀವಿ.
ಹೌದು ಹೌದು ಹೌದು. ಏನು ಅದು ದೊಡ್ಡ ಅಲೆ ಎಬ್ಸಿದಂತ ಸಿನಿಮಾ ಬಿಡುಗಡೆ.
ಅಲ್ಲಿ ಅದು ಕ್ಲೈಮ್ಯಾಕ್ಸ್ ಒಂದು ಸ್ವಲ್ಪ ಚೆನ್ನಾಗಿರ್ಲಿಲ್ಲ ಅದು ಅಂತ ಹೇಳಿ.
ಅವಾಗ ಏನೋ ಚೇಂಜ್ ಮಾಡಿ ಅಶ್ವಥ್ ಅವರು ಸಾಯೋದನ್ನ ಮತ್ತೆ ತಪ್ಪಿಸ್ಬೇಕು ಅಂತೇಳಿ ರಾಜ್ಕುಮಾರ್ ಅವರು ಅದೇ ಈ ಪಾಸಿ ತೆಗಿಬೇಕು ಅನ್ನೋ ಇದ್ರ ಬಗ್ಗೆ ಮಾಡಿದ್ದು ಚಿತ್ರ ಅದು.
ಅಶ್ವಥ್ ಅಲ್ಲ, ರಾಜ್ಕುಮಾರ್ ಅವ್ರಿಗೆ ಅಂತ ಕಾಣುತ್ತೆ. ರಾಜ್ಕುಮಾರ್ ಅವರು ಹೌದು,
ದೊಡ್ಡ ಅಲೆನೇ ಎಬ್ಬಿಸ್ಬಿಟ್ಟಿತ್ತು ಪಿಕ್ಚರ್ ಅವಾಗ ಅದು.
ಆಲೇನೆ. ಹೌದು, ಅದಕ್ಕೆ
ಅದು ಯಾಕೆಂದ್ರೆ ಇವನ್ ಸ್ವಯಂವರ YR ಸ್ವಾಮಿದು ನಾವು ನೋಡ್ದಂಗೆ ಅವರೆಲ್ಲ ಎಷ್ಟು ತೊಡಗಿಸ್ಕೊಂತ ಇದ್ರು ಸಿನಿಮಾ ರಂಗದೊಳಗೆ ಅಂತಂದ್ರೆ.
ರೇಣುಕಾದೇವಿ ಎಲ್ಲಮ್ಮ ಪಿಕ್ಚರು. ಮೊದಲನೇ ಹಂತದಲ್ಲಿ ನಾವು ನೋಡಿದ್ದೇನಂತಂದ್ರೆ ಆರ್ ನಾಗೇಂದ್ರ ರಾವ್, GV Iyer, ಆಮೇಲೆ BR Pantulu, BS ರಂಗ, ಈ ನೋಡ್ತಾ ಇದ್ದೀವಿ.
ಹಾ, ಹೌದಪ್ಪ.
ಸೆಕೆಂಡ್ ಹಂತದಲ್ಲಿ ನಾವು ಬರ್ಬೇಕಾದ್ರೆ ಭಗವಾನ್ ದೊರೆ, ಆಮೇಲೆ ನಮ್ಮ ದ್ವಾರಕೇಶು, AL ಶ್ರೀನಿವಾಸನ್ನು, ಆಮೇಲೆ ಶ್ರೀಕಾಂತ್ ಎಂಟರ್ಪ್ರೈಸಸ್, ಅವರು Sunderlal Mehta and Madhubhai Patel.
ಓ, ಅವರು ಒಳ್ಳೆ
Madhubhai Patel is the Gewa ಕಲರ್ಗೆ is the agent for this distributor for the entire ಇಂಡಿಯಾಗೆ ಇರ್ಬೇಕು ಅವರು.
sole distributor, sole distributor is distributor entire India. ಊಟಿಲಿ ಆಫೀಸು, ಊಟಿಲಿ ಆಫೀಸು.
ಇಂಡಿಯಾ ಅದು ಗೇವಾ. ಅವ್ರಿಗೆ ನಮಗೆ 1964ನಲ್ಲಿ ಶಾರ್ಟ್ ಆಫ್ the ರಾಷ್ಟ್ರಕ್ಕೆ ಶಾರ್ಟ್ ಫಾಲ್ ಬಂದ್ಬಿಡ್ತು. ಅವತ್ತು ಸ್ವಲ್ಪ ಶಿಪ್ಮೆಂಟ್ ಆಗಲಿ, ಎಕ್ಸೈಸ್ ಡ್ಯೂಟಿ ಪ್ರಾಬ್ಲಮ್ ಬಂತು. ಅದು ಬಂದಾಗ ಕಲರ್ ಸ್ಟಾಕ್ ಆಗಲಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ಟಾಕ್ ಆಗಲಿ, ಅದು ಸಿಗ್ತಾ ಇರಲಿಲ್ಲ. ಮುಂಚೆ ಭಾಳ ಈಸಿಯಾಗಿ ಸಿಗ್ತಿತ್ತು, ಆಮೇಲೆ ಸಿಗ್ತಾ ಇರಲಿಲ್ಲ. ಅವತ್ತು South Indian Film Chamber of ಕಾಮರ್ಸ್ನಲ್ಲಿ ಅವತ್ತು ಅವ್ರಿಗೆ ಅಲಾಟ್ಮೆಂಟ್ ಆಫ್ the quantum ಏನೇನಿದೆ, ಎಷ್ಟು ಬೇಕು ಅನ್ನೋದು ಅವ್ರು ಸ್ಯಾಂಕ್ಷನ್ ಮಾಡಿ ಕೊಟ್ರೆ ಅಲ್ಲಿ ನಮಗೆ ರಾಷ್ಟ್ರಕ್ಕೆ ಸಿಗ್ತಾ ಇತ್ತು.
ಹೌದೌದು, ಅವಾಗ ಇದನ್ನ ಕೊಡ್ತಾ ಇದ್ರು ನಮ್ಗೆ, ಪರ್ಮಿಟ್ ಕೊಡ್ತಾ ಇದ್ರು, ಪರ್ಮಿಟ್ ತರ ಕೊಡ್ತಾ ಇದ್ರು.
ಆ ತರ ಇತ್ತು ಅದು. ಪರ್ಮಿಟ್ ತರ ಕೊಡ್ತಾ ಇದ್ರು ಸೌತ್ ಇಂಡಿಯನ್ ಫಿಲ್ಮ್ ಚಾಂಬರ್.
ಹೌದು.
ಅವತ್ತು ಅದಕ್ಕೋಸ್ಕರ ನಾವು South Indian Film Chamber commerce member ಆಗಿದ್ವಿ.
ಹ್ಮ್ ಹ್ಮ್ ಇವನ್ ಪ್ರಿಂಟ್ ಹಾಕ್ಸಕ್ಕೆ, ಶೂಟಿಂಗ್ಗೆ, ಪ್ರತಿಯೊಂದಕ್ಕೂ ನಾವು ಕಲರ್ ಫಿಲ್ಮ್ ಬೇಕು ಅಂತಂದ್ರೆ ನಾವು we have to take the permit.
ಸರಿ, ಪ್ರಿಂಟ್ ಹಾಕ್ಸ್ಲಿಕ್ಕೆ ಹೌದು ಎಲ್ಲ ಸೌತ್ ಇಂಡಿಯನ್ ತಗೋತಿದ್ವಿ Permission. ಅಲ್ಲಿ ಅವ್ರು ರಾಷ್ಟ್ರ ಅವರು ಪರ್ಮಿಟ್ ಕೊಡ್ತಾ ಇದ್ರು ಅಂತ ಮಧುಭಾಯ್ ಪಾಟೀಲು ಶ್ರೀಕಾಂತ್ ಎಂಟರ್ಪ್ರೈಸ್ ಮಾಡಿದಾಗ ನಾವು ಹೋಗ್ಬಿಟ್ಟು ನಾವು ಪಿಕ್ಚರ್ ಕೊಡಿ ಅಂತ ಅಂದ್ವಿ.
Permit ತಗೊಂಡು
ಅವರು ಒಂದೇ ಒಂದು ಕಂಡೀಷನ್ ಹಾಕಿದ್ರು ಆ ಕಾಲದಲ್ಲೇನೆ. ಅವ್ರ ವ್ಯಾಪಾರ ಬುದ್ಧಿ ನೋಡಿ.
ಬಹದ್ದೂರ್ ಗಂಡು,
ಅಲ್ಲ ಬೌದ್ಧರ್ಗಂತ ಮುಂಚೆ ಪಿಕ್ಚರ್ ಮಾರ್ಗದರ್ಶಿ, ಪ್ರೇಮಮಯಿ, ಆಮೇಲೆ
ಕರುಳಿನ ಕರೆ,
ಕರಡಿನ ಕರೆ, ಈ ಪಿಕ್ಚರ್ಗಳು ಮಾಡ್ಬೇಕಾದ್ರೆ ನಮ್ಮ ತಂದೆಯವ್ರ ಜೊತೆ ಒಂದು ಕಂಡೀಷನ್ ಹಾಕಿದ್ರು. ರಾಜು, ಈಚ್ ಪಿಕ್ಚರ್ಗೆ ನೀನು ದುಡ್ಡು ಕೊಡೋದು ಮಾಡೋದು ನನಗೆ ಇಷ್ಟ ಇಲ್ಲ, ಒಂದು ಡಿಪಾಸಿಟ್ ನಮ್ಮ ಹತ್ರ ಇಟ್ಬಿಡು, ನಾವು ನಿನಗೆ ಪಿಕ್ಚರ್ ಕೊಡ್ತಾ ಇರ್ತೀವಿ, ನೀನು ರಿಲೀಸ್ ಮಾಡು, ನೀನು ಕಮಿಷನ್, ನೀನು ಖರ್ಚು ತೆಗೆದು ಮಿಕ್ಕಿದ ದುಡ್ಡು ನಮಗೆ ಕಳಿಸ್ತಾ ಇರು ನೀನು, ಈ ಡಿಪಾಸಿಟ್ ಹಾಗೆ ಇರುತ್ತೆ ಅಂತ ಹೇಳಿ. ಇಬ್ರು ಮಾರವಾಡಿಗಳೇ, ಶ್ರೀಕಾಂತ್ ಸುಂದರಲಾಲ್ ಮಧುಬಾಯ್ ಪಾಟೀಲ್.
ಎಂ ಪಟೇಲು
ಆಯ್ತು ಸಾರಥಿ ಇಟ್ಟು ಪ್ರೇಮಮಯಿ, ಮಾರ್ಗದರ್ಶಿ, ಕರುಳಿನ ಕರೆ, ಈ ಪಿಕ್ಚರ್ ಎಲ್ಲ ಮಾಡ್ಕೊಂಡ್ ಬಂದ್ವಿ.
ಎಡಕದ ಗುಡ್ಡದ ಮೇಲೆ ಏನ್ ಪಿಕ್ಚರ್, ಎಡಕದ ಗುಡ್ಡದ ಮೇಲೆ.
ಎಡಕಲ್ ಗುಡಿ ಮೇಲೆ, ಎಡಕಲ್ ಗುಡಿ ಮೇಲೆ ನಮಗೆ ಬಂದಿರಲಿಲ್ಲ ಪುಣ್ಯಕ್ಕೆ ಅನ್ಬೇಡಿ, ಒಳ್ಳೆ ಪಿಕ್ಚರ್ ಅದೂನು. ಅದು ಎಡಕಲ್ ಗುಡ್ಡದ ಮೇಲೆ ಒಂದು ಪಿಕ್ಚರ್ ಮಾಡ್ತಾ ಇದ್ರು ಅವರು. ಮಾಡ್ತಾ ಇದ್ದಾಗ ನಾನು ಹೋಗಿದ್ದೆ. ರಾಮ್ ದೊರೆ ಮ್ಯಾನೇಜರ್ ಆಗಿದ್ರು ಅವ್ರ ಕಡೆ, ಆ ಆಫೀಸ್ಗೆ ಮ್ಯಾನೇಜರ್ ಆಗಿ ಇದು ಎಕ್ಸಿಕ್ಯೂಟಿವ್ ಎಲ್ಲ ಆಕ್ಟಿವಿಟೀಸ್ ಎಲ್ಲ ನೋಡ್ಕೊಂತ ಇದ್ದೆ ಪ್ರೊಡಕ್ಷನ್.
ಅವ್ರಲ್ಲಿ ಎಕ್ಸಿಕ್ಯೂಟಿವ್ ಚೀಫ್.
ನಾನು ಹೋಗಿ ಎಡಕಲ್ ಗುಡ್ಡದ ಮೇಲೆ ಆಲ್ಬಮ್ ತೋರಿಸಿದ್ರು, ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿತ್ತು ಆಲ್ಬಮ್. ಆಮೇಲೆ ಸಾಂಗ್ ಒಂದು ಕೇಳಿಸಿದ್ರು, ಅದು ಚೆನ್ನಾಗಿತ್ತು. ನನಗೆ ಪಿಕ್ಚರ್ ಬೇಕಲ್ಲ ಅಂದ ತಕ್ಷಣ ನಾನು ಮಧುಭಾಯ್ ಪಾಟೀಲ್ ಹತ್ರ ಮಾತಾಡಿದೆ. ಮಧುಭಾಯ್ ಪಾಟೀಲು ಆಯಿತು ತಗೊಳ್ಳಿ ಪಿಕ್ಚರ್, ಒಂದು ರೇಟ್ ಫಿಕ್ಸಪ್ ಮಾಡಿದ್ರು. ಆಟಕ್ಕೆ ಆ ಡಿಪಾಸಿಟ್ ಸ್ಕೀಮ್ ಮುಗಿದೋಯ್ತು. ಪಿಕ್ಚರ್ ಆಯ್ತು ತೊಗೊಂಡ್ರು, ಕೊಟ್ಟರು. ಒಳ್ಳೆ ಪ್ರೈಸ್ ಕೊಟ್ಟಿದ್ದೆ ನಾನು ಎಡಕಲ್ ಗುಡ್ಡದ ಮೇಲೆ. ಪುಟ್ಟಣ್ಣ ಕಣಗಲ್, ಆರತಿ, ಜಯಂತಿ, ಚಂದ್ರಶೇಖರ್, ಆಮೇಲೆ location, beautiful location.
ಜಯಂತಿ, ಚಂದ್ರಶೇಖರ್,
Beautiful location ಅಂದ್ರೆ ಎಕ್ಸ್ಟ್ರಾರ್ಡಿನರಿ ಲೊಕೇಶನ್.
ಚಿಕ್ಕಮಗಳೂರು.
ಆ ಲೊಕೇಶನ್ ಎಲ್ಲ ಫೋಟೋಸ್ನಲ್ಲಿ ನೋಡ್ತಾ ಇದ್ರೇನೆ ನನಗೆ ಬಹಳ ಸಂತೋಷ ಆಗೋಯ್ತು.
ಆಕ್ಚುಲ್ ಆಗಿ KCN Chandrashekhar ನಾವು ಅದನ್ನ ಹಿಂದಿನ ಮಾಡ್ಬೇಕು ಅಂತ ತಗೊಂಡೋಗಿದ್ವಿ.
ಓ, ಬಟ್ ನನಗೆ ಏನಾಯ್ತು ಇದು ಈ ಎಡಕಲ್ಲ ಗುಡ್ಡದ ಮೇಲೆ ನಮಗೇನಾಯ್ತು ಇದು, ನಾನು ಎಲ್ಲ ಮಾತಾಡಿ ಒಂದು ಪ್ರೈಸ್ ಫಿಕ್ಸಪ್ ಮಾಡಿ ಎಗ್ರಿಮೆಂಟ್ ರೆಡಿ ಮಾಡಿ ದುಡ್ಡು ಕೊಟ್ಬಿಟ್ಟೆ ನಾನು ಅವ್ರಿಗೆ.
ಎಡಕಲ ಗುಡ್ಡದ ಮೇಲೆ ಹಿಂದಿಲ್ ಮಾಡ್ಬೇಕು ಅಂತೇಳಿ
ಪೇಮೆಂಟ್ ಎಲ್ಲ ಕೊಟ್ಟೆ. ಪೇಮೆಂಟ್ ಕೊಟ್ಟ ಮೇಲೆ ಆ ಪಿಕ್ಚರ್ ಎಲ್ಲ ರೆಡಿ ಆಯಿತು. ಸುಂದರ್ಲಾಲ್ ಮೆಹ್ತಾ ಅವ್ರ ಹತ್ರನೂ ಸಿಗ್ನೇಚರ್ ಮಾಡಿಸ್ತೀನಿ ಅಂತ ಮಧುಬಾಯ್ ಪಾಟೀಲ್ ಹೇಳಿದ್ರು. ಇದು ಅವನು ಸಿಗ್ನೇಚರ್ ಮಾಡಲಿ, ನಾನು ಸಿಗ್ನೇಚರ್ ಮಾಡ್ತೀನಿ ಅಂತ ಹೇಳಿ ಪಾಪ ಮಧುಬಾಯ್ ಪಾಟೀಲ್ ಮಾಡಿದ್ರು, ನಾನು ಮಾಡಿದೆ, ಸುಂದರ್ಲಾಲ್ ಮೆಹ್ತಾನು ಮಾಡ್ತೀನಿ ಅಂತ ಹೇಳಿ ರಾಮದೊರೆಗೆ ನನಗೂ ಸುಂದರ್ಲಾಲ್ ಮೆಹ್ತಾ ಆಫೀಸ್ ಮನೆಗೆ ಕಳಿಸ್ಕೊಟ್ರು. ರಾತ್ರಿ ಆಯಿತು 8 ಗಂಟೆ. ನಾನು ಸುಂದರ್ಲಾಲ್ ಮೆಹ್ತಾ ಮನೆಗೆ ನಾನು ರಾಮದೊರೆ ಇಬ್ರು ಹೋಗಿದ್ವಿ. ಮಧುಬಾಯ್ ಪಾಟೀಲ್ ಬರಲಿಲ್ಲ. ಇದು ಈಕ್ವಲ್ ಪಾರ್ಟ್ನರ್. ಸುಂದರ್ಲಾಲ್ ಮೆಹ್ತಾ ಮಗ ಶ್ರೀಕಾಂತ್, ಮಧುಬಾಯ್ ಪಾಟೀಲ್ ಮಗನು ಶ್ರೀಕಾಂತ್. ಹಿಂಗಾಗಿ ಶ್ರೀಕಾಂತ್ ಶ್ರೀಕಾಂತ್ ಎಂಟರ್ಪ್ರೈಸ್ ಅಂತ ಇಟ್ಟಿದ್ರು.
ಶ್ರೀಕಾಂತ್ ಶ್ರೀಕಾಂತ್ ಎಂಟರ್ಪ್ರೈಸಸ್.
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೂತಾಗ ಸುಂದರ್ಲಾಲ್ ಮೆಹ್ತಾ ಮ್ಯಾಲಿಂದ ಇಳ್ಕೊಂಡು ಬಂದರು. ಇಳ್ಕೊಂಡು ಬಂದು ರಾಮದೇವ್ರು ಹೇಳಿದ್ರು, ಸರ್ ಮಧುಬಾಯ್ ಪಾಟೀಲ್ ಸಹಿ ಮಾಡಿದ್ದಾರೆ, ವೆಂಕಟರಮಣ ಸಹಿ ಮಾಡಿದ್ದಾರೆ, ನೀವು ಮಾಡಬೇಕು ಅಂತ ಹೇಳಿದ್ರು. ಅವ್ರು ನೋಡ್ಬಿಟ್ಟು ನನಗೆ ಒಂದು ಮಾತು ಕೇಳಿದ್ರು, Venkataramana, you ask to so interest on this picture, ಏನು ವಿಷಯ ನಿಮ್ದು ಅಂತ ಕೇಳಿದ್ರು. ಏನ್ ಸರ್, ಪ್ರೊಡ್ಯೂಸರ್ ಚೆನ್ನಾಗಿದ್ದಾರೆ, ಡೈರೆಕ್ಟರ್ಸು ಪುಟ್ಟಣ್ಣ ಕಣಗಲ್ಲು ಚೆನ್ನಾಗಿದ್ದಾರೆ, ಆರ್ಟಿಸ್ಟ್ ಚೆನ್ನಾಗಿದೆ, beautiful picture, songs are good, directors Puttanna Kanagal, ಇದಕ್ಕಿಂತ ಇನ್ನೇನು ಬೇಕು ಸರ್ ಅಂತ ಅಂದೆ. ಅವ್ರ ಎಗ್ರಿಮೆಂಟ್ ಎಲ್ಲ ನೋಡ್ಬಿಟ್ಟು, ನನ್ನ ಪಿಕ್ಚರ್ಗೆ ನೀನು ಇಷ್ಟು ಚೆನ್ನಾಗಿದೆ ಅಂತಂದ್ಮೇಲೆ ಈ ಪಿಕ್ಚರ್ ನಾನೇ ಇಟ್ಕೊಂಡ್ಬಿಡ್ತೀನಿ, ನಿನಗೆ ಯಾಕೆ ಕೊಳ್ಳಿ ಅಂತ. ಏನ್ ನಾನು ಮಜಾ ಮಾಡ್ತಾ ಇದ್ದಾರೇನೋ ಅಂತ ಅನ್ಕೊಂಡಿದ್ದೆ. ಏನ್ ಸರ್ ಹಿಂಗೆ ಹೇಳ್ತೀರಿ, ಆಲ್ರೆಡಿ ಪೇಮೆಂಟ್ ಎಲ್ಲ ಕೊಟ್ಟು. No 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 Mister Ramana, I want to release this picture through my Rajashree picture release.
Rajashree combines ಅವ್ರದ್ದೇ.
Rajashree
ಅದ್ರೊಳಗೆ ಎಂತೆಂತ ದೋಸ್ತಿ, ಎಂತೆಂತ ಪಿಕ್ಚರ್ ಮಾಡ್ಬಿಟ್ರು.
ಅದು ರಾಜಶ್ರೀದು ಸುಂದರ್ಲಾಲ್ ಕತೆ ಬೇರೆ. ಅವರು ಅದು ಹೇಗಾಗಿದೆ ಅಂದ್ರೆ, ಚೆಮ್ರಿಯಾ ಟಾಕಿ ಫಿಲ್ಮ್ ಡಿಸ್ಟ್ರಿಬ್ಯೂಟರ್ಸ್ ಅಂತ ಕಲ್ಕತ್ತಾದವರು ಇದ್ದಾರೆ. It is before ನಮ್ಮ ಇಂಡಿಪೆಂಡೆನ್ಸ್ ಬರೋಕಂತ ಮುಂಚಿನದನೇ ಅವ್ರ ಪಿಕ್ಚರ್ಗಳು ತಗೊಳ್ಳೋದು ಮಾಡೋದು. ಆ Chamariya Talkie film distributors, they are head office Calcutta. ಅವರು ಏನು ಬರ್ತಾ ಇರ್ಲಿಲ್ಲ ಎಲ್ಲೂ. ಅವರು ಇಬ್ಬರಿಗೂ ಸುಂದರ್ಲಾಲ್ ಮೆಹ್ತಾ ಅಂಡ್ ತಾರಾಚಂದ್ ಬಚ್ಚನ್ ಇಬ್ಬರಿಗೂ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರು. They are the authorised agents for the Chamariya Talkie film distributors. ಅವರಿಬ್ರು ಮೆಡ್ರಾಸನ್ನು ಇದ್ಬಿಟ್ಟು ಪಿಕ್ಚರ್ ನೋಡ್ಬಿಟ್ಟು ಅವರು ಚಮರಿಯಾ ಟಾಕಿ ಫಿಲ್ಮ್ ಡಿಸ್ಟ್ರಿಬ್ಯೂಟರ್ಗೆ ರೆಕಮೆಂಡ್ ಮಾಡೋರು, ಅವ್ರು ತಗೊಂತಾ ಇದ್ರು. ಇದು ನೆಕ್ಸ್ಟ್ ನಡೀತಾ ಇತ್ತು. ಇವರು ಕ್ರಮೇಣ ಹೋಗ್ತಾ ಹೋಗ್ತಾ ನಮ್ಮನಿಂದನೇ ಚಮರಿಯಾ ಟಾಕಿ ಫಿಲ್ಮ್ ಡಿಸ್ಟ್ರಿಬ್ಯೂಟರ್ ಚೆನ್ನಾಗಿದ್ದಾರೆ, ನಾವು ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇವರು ರಾಜಶ್ರೀ ಬಜಾತ್ಯ ಬೊಂಬಾಯಿಗೆ, ಸುಂದರ್ಲಾಲ್ ಮೆಹ್ತಾ ಸೌತ್ಗೆ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿಕೊಂಡು ಅವರು ಅಲ್ಲಿ ಆಫೀಸ್ ಓಪನ್ ಮಾಡಿದ್ರು. ಇಲ್ಲಿ ಮೆಡ್ರಾಸ್ನಲ್ಲಿ ಇವನ್ ಆಫೀಸ್ ಓಪನ್ ಮಾಡ್ಕೊಂಡ. ರಾಜಲಕ್ಷ್ಮಿ ಫಿಲ್ಮ್ ಡಿಸ್ಟ್ರಿಬ್ಯೂಟರ್ ಅಂತ ಹೇಳಿ ಸುಂದರ್ಲಾಲ್ ಮೆಹ್ತಾ, ರಾಜಶ್ರೀ ಪಿಕ್ಚರ್ ಸರ್ಕ್ಯೂಟ್ ಅಂತ ಹೇಳ್ಬಿಟ್ಟು ಅವರು ಬೊಂಬೈನಲ್ಲಿ. ಅವತ್ತಿನಿಂದ ಪಿಕ್ಚರ್ಗಳು ಒಳ್ಳೆ ಪಿಕ್ಚರ್ಗಳು ಬಂದಾಗ ಮಾತ್ರ ಇವ್ರು ತಗೊಂತಾ ಇದ್ರು. ಸುಮಾರು ಪಿಕ್ಚರ್ ಬಂದ್ರೆ ಚೆಬರೇಟ್ ಹಾಕಿ ಫಿಲ್ಮ್ ಡಿಸ್ಟ್ರಿಬ್ಯೂಟರ್ ಹಾಕ್ತಾ ಇದ್ರು. ಇದು ನನಗೆ ಗೊತ್ತಿದ್ದ ವಿಷಯ. ನಾನು I don't want Kannamma ಬಿಡಿ, ಯಾರಿಗೂ ತೊಂದರೆ ಕೊಡಬಾರ್ದು ಅಂತಲ್ಲ.
ವ್ಯಾಪಾರ ವ್ಯಾಪಾರ ವ್ಯಾಪಾರ.
ಅದು ಇದ್ರೂ ಇರ್ಬೋದು, ಇಲ್ಲದೆ ಇರ್ಬೋದು. ಪಾಪ ಏನಾದ್ರು ಇಲ್ಲದೆ ಇದ್ರೆ ನಾನು ಕ್ಷಮಿಸಿದ್ರು ಅಷ್ಟೇ. ಅದು ಈ ತರ ಬಂದು ಆ ಸಂಸ್ಥೆಗಳು ಬೆಳೆದಿದ್ದಾವೆ. ಅದಕ್ಕೆ ಸರಿಯಾಗಿ ಅದಕ್ಕೆ ಅವ್ರ ಮಕ್ಕಳು ಬಂದಿದ್ದಾರೆ, ದೊಡ್ಡ ದೊಡ್ಡ ಪಿಕ್ಚರ್ಗಳು ಮಾಡಿದ್ದಾರೆ, ಒಳ್ಳೆ ಹೆಸರು ತಂದಿದ್ದಾರೆ, ಮಾಡಿದ್ದಾರೆ. ಈ ನಮ್ಮ ಶ್ರೀಕಾಂತ್ ಮೆಹ್ತಾ, ನಮ್ಮ ಅವ್ರ ಮಗ, ಸುಂದರ್ಲಾಲ್ ಮಗ, ಅವರು ಚೆನ್ನಾಗಿ ಪಿಕ್ಚರ್ ಮಾಡಿದ್ದಾರೆ. ಏಕಲವ್ಯ ಅವನ ಕಡೆ ನಾನು ತಗೊಂಡಿದ್ದೆ ಮೊನ್ನೆ. ಹೀಗಿದೆ ಪಿಕ್ಚರ್ ಒನ್ ಬೈ ಒನ್ ಪಿಕ್ಚರ್ಗಳು ಬರ್ತಾ ಇತ್ತು. ಆ ಮನುಷ್ಯ ನನಗೆ ನೋಡ್ಬಿಟ್ಟು ಪಿಕ್ಚರ್ ಎರಡು ಕಾಲು ಗುಡ್ಡದ ಮೇಲೆ ನಾನು ಕೊಳ್ಳಿಲ್ಲ. ನನ್ನ ಫ್ರೆಂಡ್ ಆಫೀಸ್ ಇದೆ ರಾಜಶ್ರೀ, ಅವ್ರಿಗೆ ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ಕೊಟ್ಬಿಟ್ಟಿದ್ದಾನೆ. ಬಟ್ ಆ ಕಾಲದಲ್ಲಿ ಪಿಕ್ಚರ್ ಬೆಂಗಳೂರು ಮೈಸೂರು ಚೆನ್ನಾಗಿ ಹೋಗಿರ್ಬೇಕು, ನಮ್ಮ ಏರಿಯಾ ಅಷ್ಟು ಚೆನ್ನಾಗಿ ಹೋಗಿರ್ಲಿಲ್ಲ. ಯಾಕಂದ್ರೆ ಸ್ವಲ್ಪ ಅದನ್ನಲ್ಲಿ ಆಂಟಿ ಸೆಂಟಿಮೆಂಟ್ ಏನೋ ಒಂದು ಬಂದಿದ್ದಕ್ಕೆ ಜೋರಾಗಿ ಹೋಗ್ಲಿಲ್ಲ
The husband and wife, the wife ಇದು ಬೇರೆಯವ್ರ ಜೊತೆ ಇದು ಮಾಡ್ತಾರೆ.
ಅದು. ಆ ಟೈಮ್ದಲ್ಲಿ ಅದು ಇಡಿಸ್ಲಿಲ್ಲ. But as a picture Puttanna Kanagal is good picture, very beautiful picture ಮಾಡಿದ್ದು ಇದು.
It's beautiful picture, beautiful. ಯಾಕೆ ಇವನ್ ನಮ್ಮ ಎಸ್ ರಾಮನಾಥನ್ ಸರ್, ಶಿವರಾಮ್ ಅವರು, ಅವ್ರದೆಲ್ಲ ಕೊಡುಗೆಗಳು ಇಂಡಸ್ಟ್ರಿಗೆ ಸಿಕ್ಕಾಪಟ್ಟೆ ಅಂದ್ರೆ ಮಿತಿ ಮೀರಿದೆ ಅವ್ರದೆಲ್ಲ.
ಶಿವರಾಮ್ ಅವರು ಪಿಕ್ಚರ್ ಮಿತಿಮೀರಿ ಮಿತಿಮೀರಿ ಮಾಡಿದ್ದಾರೆ ಸರ್.
ರಾಮನಾಥ್ ಅವ್ರದ್ದಾಗ್ಲಿ, ಅವರೆಲ್ಲ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇಂಡಸ್ಟ್ರಿಗೆ ಒಳ್ಳೆ ಪಿಲ್ಲರ್ಗಳು ಅವರೆಲ್ಲ.
ಅಲ್ಲಿ ಮೆಡ್ರಾಸ್ಗೆ, ನಮ್ಮ ಬೊಂಬೈ, ನಮ್ಮ ಈ ಬೆಂಗಳೂರು ಬೇಕಂದ್ರೆ ಪಿಲ್ಲರ್ಸ್ ಅಂತಂತಂದ್ರೆ N Veeraswamy, KCN Gowda, MP Shankar, Chandulal Jain, Abbai Naidu, Dwarakish, ಇವರು ಬಹಳ ಒಳ್ಳೆ ಪ್ರೊಡ್ಯೂಸರ್ಗಳು ಸರ್, ಇವರು ಬಹಳ ಒಳ್ಳೆ ನಿರ್ಮಾಪಕರು.
ಮಡ್ರಾಸ್ಗೆ. Veeraswamiji, KCN ಗೌಡ್ರು, Dwarakish, Abbai Naidu,
ಆಮೇಲೆ ಇವರು ಚಿತ್ರಶ್ರೀ ಸಿನಿಮಾ ಅಂತ ಹೇಳ್ಬಿಟ್ಟು ಶ್ರೀನಿವಾಸ್ ಅಂತಿದ್ರು, ಬಾಳು ಬೆಳಗಿತು, is also one of the very good producer.
ಶ್ರೀನಿವಾಸ, ಚಿತ್ರಶ್ರೀ ಶ್ರೀನಿವಾಸ ಮಾಡುವ, ಹೌದು.
ಆಮೇಲೆ ಮಲ್ಲಿಕ್ ಅಂತ ಹೇಳ್ಬಿಟ್ಟು ಒಂದು ಪಿಕ್ಚರ್ ಮಾಡ್ತಿದ್ರು, ಸಾಕ್ಷಾತ್ಕಾರ, ಸಾಕ್ಷಾತ್ಕಾರ, ಪ್ರೇಮದ ಕಾಣಿಕೆ.
ಪ್ರೇಮದ ಕಾಣಿಕೆ, ಸಾಕ್ಷಾತ್ಕಾರ, ಪ್ರೇಮದ ಕಾಣಿಕೆ.
ಆ ಮಲ್ಲಿಕ್ ಒಂದು ಒಳ್ಳೆ ಪಿಕ್ಚರ್ ತೆಗೆದಿದ್ರು. ಆಮೇಲೆ Dwarkanath is also very good producer.
ಯಾಕಲ್ಲ ಅದು ಒಳ್ಳೆ ಗಿರಿಕನ್ನೆ ಸಂಪತ್ತಿಗೆ ಸವಾಲು, ಒಂದು ಮುತ್ತಿನ ಕತೆ.
Dwarkanath ಸಂಪತ್ತಿಗೆ ಸವಾಲು ಮಾಡಿದ್ರು, ಅದಕ್ಕೆ ಮುಂಚೆ ನಂದಗೋಕುಲ ಮಾಡಿದ್ರು. ಅವರು ಒಳ್ಳೆ ಪಿಕ್ಚರ್ ಅವರು ಮಾಡಿದ್ದಾರೆ, ಒಳ್ಳೆ ಪಿಕ್ಚರ್ ಮಾಡಿದ್ದಾರೆ ಸರ್.
ಒಳ್ಳೊಳ್ಳೆ ಪಿಕ್ಚರ್ ಮಾಡೋದು, ಒಳ್ಳೊಳ್ಳೆ ಪಿಕ್ಚರ್. ಬಟ್ ಒಂದೇ ಒಂದು ವಿಪರ್ಯಾಸ ಏನು ಅಂತಂದ್ರೆ, ಬಹಳ ಮನಸ್ಸಿಗೆ ನೋವು ತರುವಂತ ಸಂಗತಿಗಳು ಅಂದ್ರೆ ಬಾಬ್ಜಿ, ಯಾರ್ಯಾರು ನಾವು ಒಳ್ಳೊಳ್ಳೆ ನಿರ್ಮಾಪಕರು ಅನ್ಕೊಂಡ್ವಲ್ಲ, ಅವ್ರು ಯಾರು ಕೊನೆಗೆ ಅವ್ರ ಜೀವನದಲ್ಲಿ ಸುಖಪಟ್ಟು ಹೋಗ್ಲಿಲ್ಲ ಅನ್ನೋ ಒಂದು ಬಹಳ ನೋವಿದೆ ಅವತ್ತು.
ಸುಖಪಟ್ಟು ಹೋಗ್ಲಿಲ್ಲ, ಕೊರಗಿದೆ.
ಯಾಕೆಂದ್ರೆ ಎಕ್ಸಾಂಪಲ್ ನನ್ನ ಕಣ್ಣನ್ನು ಕಂಡಂಗೆ Dwarakish, really I am telling, is a very good producer. MP Shankar very good producer, Abbai Naidu very good producer, Chandulal Naidu Jain ಒಳ್ಳೆ ಪ್ರೊಡ್ಯೂಸರು.
100% very good producer. Chandulal Jain, Chandulal Jain, Chandulal Jain ಒಳ್ಳೆ ನಿರ್ಮಾಪಕ,
ಇವ್ ಸಿದ್ಲಿಂಗ ಪಿಕ್ಚರ್ ಮಾಡೋರು.
very good producer. Yes,
ಆಮೇಲೆ ಇತ್ತೀಚೆಗೆ KCN Chandrashekhar.
ಒಳ್ಳೆ producer.
KCN Chandrashekhar very good producer. ಅದಕ್ಕಿಂತ ಮೇನು ಒಳ್ಳೆ ತಾಳ್ಮೆ, ಚೆನ್ನಾಗಿ ಎಲ್ಲ ಕತೆಗಳು ಕೇಳೋದು ಮಾಡೋದು ಎಲ್ಲ ಮಾಡ್ತಾ ಇದ್ರು.
ಹೌದು ಹೌದು ಹೌದು.
ಅವ್ರು ಯಾರು ಸುಖದಿಂದ ಇದಾಗ್ತಾ ಇಲ್ಲ ಬಾಬ್ಜಿ, ಸುಖ ಪಡ್ತಾ ಇಲ್ಲ.
ಅವರ ಅಂತ್ಯ ಬಹಳ ದುಃಖಕರವಾಗಿ ಆಯ್ತು ಅಷ್ಟೇ, ಅವರು ಸುಖವಾಗಿ ಹೋಗ್ಲಿಲ್ಲ ಅಂತ ನಿಮ್ಮ ಬೇಜಾರಾಗುತ್ತೆ.
ಅದಕ್ಕೆ ಮನಸ್ಸಿಗೆ ಯಾಕಂತಂದ್ರೆ ಈಗ ನಾವು ನೋಡ್ದಂಗೆ KCN Chandrashekhar is not ordinary chap, is not ordinary chap.
ಅಯ್ಯ, ಹುಲಿ ನೀವು ಬಬ್ರುವಾಹನ picture
ಬಹಳ ಬುದ್ಧಿವಂತ. ಎಂತ ಬುದ್ಧಿವಂತ ಅಂದ್ರೆ KCN Chandrashekhar ಒಂದು ಸೆಟ್ಗಾಗ್ಲಿ ಒಂದು ಕತೆಗಾಗ್ಲಿ ಬಹಳ ಏನೋ ಒಂದು ಇಂಟ್ರೆಸ್ಟ್,
ಆ ಮನುಷ್ಯನಿಗೆ ತಾಳ್ಮೆ ಅನ್ನೋದು ಅಬ್ಬಬ್ಬಬ್ಬಬ್ಬ.
ಸಿಕ್ಕಾಪಟ್ಟೆ ತಾಳ್ಮೆ.
ಯಾಕಂದ್ರೆ ಹುಲಿ ಹಾಲಿನ ಮೇವದಲ್ಲಿ ಆನೆಗಳೇ ಸತ್ತೋದ್ರೆ ಅಂತ ಮನುಷ್ಯ ಇದ್ದಿದ್ದಕ್ಕೆ ಅದು ತಾಳ್ಮೆ. ಅದು ಯಾರಾದ್ರೂ ಇದ್ರೆ ದೊಡ್ಡ ಗೌಡ್ರು ಇದ್ದಾರೆ, KCN ಗೌಡ್ರು ಇದ್ರು
ಅದು ತಾಳ್ಮೆ ಅಂತಂದ್ರೆ ಇದ್ರ ಹಿಂದೆ ದೊಡ್ಡ ಒಂದು ಪರ್ವತ ಇತ್ತಲ್ಲ, ಆ KCN ಗೌಡ್ರು ಆ ಪರ್ವತ ಇತ್ತಲ್ಲ, ಆ ಪರ್ವತ ಏನ್ ಬೇಕಾದ್ರೂ ಮಾಡೋ ಶಕ್ತಿ ಇತ್ತು ಅದಕ್ಕೆ.
ಇದೆ ನಿಜ. ಆ ಮನುಷ್ಯ ಎಲ್ಲಾದ್ರೂ ಗೆದ್ಕೊಂಡ ಬರ್ತಿದ್ದ ಆ ಮನುಷ್ಯ.
ಅಂದ್ರೆ ಅಲ್ಲ, ಯಾಕೆಂತಂದ್ರೆ ಅವರು KCN Chandrashekhar ಇವತ್ತು ನಮ್ಗೆ ಮನಸ್ಸಿಗೆ ನೋವಾಗೋದು ಯಾಕೆ ಅಂತಂದ್ರೆ ಬಾಬ್ಜಿ, ಅದು ಒತ್ತಿ ಒತ್ತಿ ಹೇಳ್ತೀನಿ, ಎಲ್ಲ ಒಳ್ಳೊಳ್ಳೆ ನಿರ್ಮಾಪಕರೆಲ್ಲ ಕೊನೆಗೆ ನೋವು ತೊಗೊಂಡ್ತಾರ ಅಂತ ನೋವು ತೊಗೊಂಡ್ರು ನೋವು ತೊಗೊಂಡು ನೋವು ತೊಗೊಂಡ್ರಲ್ಲ ಅಂತ ಅನ್ನೋದು ಒಳಗಡೆ ವ್ಯಥೆ ಅಷ್ಟೇ ನಮ್ಗೆ. ಯಾರೇ ಒಳ್ಳೆ ನಿರ್ಮಾಪಕ ತೊಗೊಳ್ಳಿ, ಅಬ್ಬಯ್ಯ ನಾಯ್ಡು ಇರ್ಬೋದು, ಕೊನೆಗೆ ಕಷ್ಟಪಟ್ಟುಕೊಂಡೇ ಹೋಗಿದ್ದು ಲೈಫಲ್ಲಿ.
ಎಂತ ಪಿಕ್ಚರ್ ಗೊತ್ತಾ ಮಹಾನುಭಾವ.
Chitraloka Chitraloka.